ಎಲ್ಲರಿಗೂ ನಮಸ್ಕಾರ. ಇಲ್ಲಿ ನೋಡ್ರಿ, ಜಮಖಂಡಿ ಅರ್ಬನ್ cooperative bank limited, Jamkhandi, ಬಾಗಲಕೋಟೆ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಜಮಖಂಡಿಯಲ್ಲಿ ಇರುವ the Jamkhandi Urban Cooperative Bank Limited ಇಲ್ಲಿ ವಿವಿಧ ಹುದ್ದೆಗಳಿಗಾಗಿ ಒಂದು ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಇದು ನೋಟಿಫಿಕೇಶನ್ ಇದು ಇಪ್ಪತ್ತಾರು ಎಂಟು ಎರಡು ಸಾವಿರದ ಇಪ್ಪತ್ತೈದು, ಅಂದರೆ ಆಗಸ್ಟ್ ಇಪ್ಪತ್ತಾರನೇ ತಾರೀಕು ಇದನ್ನು ರಿಲೀಸ್ ಮಾಡ್ಯಾರು. ಮತ್ತು ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಏನೈತಪ್ಪ ಅಂದರೆ ಇಪ್ಪತ್ತೇಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು. ಇನ್ನು ಸೆಪ್ಟೆಂಬರ್ ಇಪ್ಪತ್ತೇಳು ಮಟ ನಿಮಗೆ ಟೈಮ್ ಐತಿ. ಯಾವ್ಯಾವ ಹುದ್ದೆಗಳಿಗೆ ಅರ್ಜಿ ಕರೆದ ಅಂದ್ರೆ ಇಲ್ಲಿ ನೋಡ್ರಿ, ಕಿರಿಯ ಸಹಾಯಕರು ಒಟ್ಟು ಹದಿನಾಲ್ಕು ಹುದ್ದೆಗಳು. ಇಲ್ಲಿ ವೇತನ ಶ್ರೇಣಿ ಕೊಟ್ಟರು ಮೂವತ್ತ್ಮೂರು ಸಾವಿರದ ನಾಲ್ಕುನೂರ ಐವತ್ತರಿಂದ ಅರವತ್ತೆರಡು ಸಾವಿರದ ಆರುನೂರು ತನಕ. ಗಣಕಯಂತ್ರ ನಿರ್ವಾಹಕರು ಅಂದರೆ ಕಂಪ್ಯೂಟರ್ ಆಪರೇಟರ್ ನಾಲ್ಕು ಹುದ್ದೆಗಳು, ಸಿಪಾಯಿ ಪ್ಯೂನ್ ಹದಿನಾರು, ರಾತ್ರಿ ಕಾವಲುಗಾರರು ಅಂದರೆ ನೈಟ್ ಸೆಕ್ಯೂರಿಟಿಗೆ ಎಂಟು ಜನ, ವಾಹನ ಚಾಲಕರು ಡ್ರೈವರ್ಸ್ ಟು ಗನ್ ಮ್ಯಾನ್ ಒಬ್ಬರು. ಈ ರೀತಿಯಾಗಿ ಟೋಟಲ್ ನಲವತ್ತೈದು ಹುದ್ದೆಗಳಿಗೆ ಅರ್ಜಿಯನ್ನು ಇವರು ಆಹ್ವಾನಿಸಲಾಗಿದ್ದಾರೆ. ಮತ್ತು ಇವರಿಗೆ ವಿದ್ಯಾರ್ಹತೆ ಕ್ವಾಲಿಫಿಕೇಶನ್ ಏನೇ ಬೇಕು ಅಂತ ಒಂದು ಕಿರಿಯ ಸಹಾಯಕರ ಹುದ್ದೆಗೆ ಒಂದು ವಿದ್ಯಾರ್ಹತೆ ನೋಡಕ್ಕೆ ಹೋದ್ರೆ ದ್ವಿತೀಯ ಪಿ ಯು ಸಿಯಲ್ಲಿ ಉತ್ತೀರ್ಣರಾಗಿರಬೇಕು. ಅಂದ್ರೆ ನೀವು ಪಿ ಯು ಸಿ ಮುಗಿದಿರಬೇಕು. ಕನ್ನಡವನ್ನು ಓದುವ ಸಾಮರ್ಥ್ಯದ ಜೊತೆಗೆ ಕನ್ನಡದ ಜ್ಞಾನ, ಬರೆಯುವಿಕೆ, ಕನ್ನಡವನ್ನು ಸ್ವಚ್ಛವಾಗಿ ಮಾತನಾಡಬೇಕು ಮತ್ತು ಅರ್ಥ ಮಾಡಿಕೊಳ್ಳಬೇಕು. ನೋಡಿ, ಕನ್ನಡ ಓದಾಕ, ಬರೆಯಾಕ ಮತ್ತು ಇನ್ನೊಬ್ಬರ ಒಂದು ಕಮ್ಯುನಿಕೇಷನ್ ಮಾಡೋಕೆ ನಿಮ್ಗೆ ಬರ್ತಿರಬೇಕು. ಕಂಪ್ಯೂಟರ್ ಆಪ್ರೇಷನ್ಸ್ ಮತ್ತು ಅಪ್ಲಿಕೇಶನ್ ಜ್ಞಾನ ಇರಬೇಕು. ಕಂಪ್ಯೂಟರ್ ಬಗ್ಗೆ ಒಂದು ಬೇಸಿಕ್ ಜ್ಞಾನ ಇರಬೇಕಂತ ಹೇಳ್ಯಾರು. ಆದ್ಯತೆ ಭಾರತದ ಕಾನೂನಿನ ಅಡಿಯಲ್ಲಿ ಸ್ಥಾಪನೆಯಾದ ಯಾವುದೇ ವಿಶ್ವವಿದ್ಯಾನಿಲಯದಿಂದ ಪದವಿಯನ್ನು ಹೊಂದಿದ ಹಾಗೂ ಅನುಭವ ಹೊಂದಿದ ಅಭ್ಯರ್ಥಿಗಳಿಗೆ ಆದ್ಯತೆ ನೀಡಲಾಗುವುದು. ಅವರು ಎಕ್ಸ್ಪೀರಿಯನ್ಸ್ ಇದ್ದವರಿಗೆ ಆದ್ಯತೆಯನ್ನು ಕೊಡ್ತಾರೆ ಅಂತ ಹೇಳ್ಯಾರು. ಮತ್ತು ಯಾವುದೇ ಒಂದು ಪದವಿ ಹೊಂದಿರಬೇಕಂತ ಹೇಳ್ಯಾರು. ಇಲ್ಲಿ ಕೇಳಿದ್ದು ಪಿ ಯು ಸಿ ಕೇಳ್ಯಾರು, ಆದವರು ಪದವಿ ಆದವರಿಗೆ ಮತ್ತು ಒಂದು ಎಕ್ಸ್ಪೀರಿಯನ್ಸ್ ಇದ್ದವರಿಗೆ ಒಂದು ಪ್ರಿಫರೆನ್ಸ್ ಕೊಡ್ತೀವಿ ಅಂತ ಹೇಳ್ಯಾರು. ಮುಂದೆ ಗಣಕಯಂತ್ರ ನಿರ್ವಾಹಕರು ದ್ವಿತೀಯ ಪಿ ಯು ಸಿಯಲ್ಲಿ ಅಥವಾ ಮೂರು ವರ್ಷದ ಡಿಪ್ಲೊಮಾ ಇನ್ ಕಮರ್ಷಿಯಲ್ ಪ್ರಾಕ್ಟೀಸ್ನಲ್ಲಿ ಉತ್ತೀರ್ಣರಾಗಿರಬೇಕು. ಇಲ್ಲಿ ಗಣಕಯಂತ್ರ ನಿರ್ವಾಹಕರಿಗೆ ಒಂದು ಪಿ ಯು ಸಿ ಆಗಿರಬೇಕು ಅಥವಾ ಮೂರು ವರ್ಷದ ಡಿಪ್ಲೊಮಾ ಇನ್ ಕಮರ್ಷಿಯಲ್ ಪ್ರಾಕ್ಟೀಸ್ನಲ್ಲಿ ಉತ್ತೀರ್ಣರಾಗಿರಬೇಕು ಅಂತ ಈ ರೀತಿ ಅವರ ಒಂದು ವಿದ್ಯಾರ್ಹತೆಯನ್ನು ಕೊಟ್ಟರು. ನೀವು ಯಾರ್ಯಾರು ಒಂದು ಇಂಟ್ರೆಸ್ಟ್ ಐತಿ ಅವರೆಲ್ಲರೂ ಇಲ್ಲಿ ಬ್ಯಾಂಕಿನ ವೆಬ್ಸೈಟ್ ಕೊಟ್ಟಾರು. ಇಲ್ಲಿ ನೋಡ್ರಿ, W W W the Jamkhandi urban bank dot com. ಇಲ್ಲಿ ಹೋಗಿ ನೀವು ಒಂದು ಇಪ್ಪತ್ತೇಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರ ಸಾಯಂಕಾಲ ಐದರ ಗಂಟೆ ಒಳಗೆ ನೀವು ಒಂದು ಅರ್ಜಿ ಸಲ್ಲಿಸಾಕ ಅವಕಾಶ ಇರ್ತೈತಿ. ಮತ್ತು ಯಾವುದೇ ಖುದ್ದಾಗಿ ಅಂಚೆ ಅಥವಾ ಕೊರಿಯರ್ ಮೂಲಕ ಅರ್ಜಿ ಸಲ್ಲಿಸಾಕ ಇರಂಗಿಲ್ಲ. ಓನ್ಲಿ ಆನ್ಲೈನ್ ಮೂಲಕ ಈ ವೆಬ್ಸೈಟ್ನಾಗ ಮಾತ್ರ ಅರ್ಜಿ ಹಾಕ್ಬೇಕಂತಾರ ಹೇಳ್ಯಾರು. ಯಾರ್ಯಾರು ಇಂಟ್ರೆಸ್ಟ್ ಇದ್ರಿ ಒಂದು ಅರ್ಜಿಯನ್ನು ಹಾಕ್ಬೋದು.